Hi guys, ಹೇಗಿದ್ದೀರಾ ಎಲ್ಲರೂ? Welcome back to my channel. ತುಂಬ ದಿನ ಆದಮೇಲೆ ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಆ್ಯಂಡ್ ಆ್ಯಸ್ ಯೂಶುವಲ್ ಹೇಳೋ ಹಾಗೆ ನನಗೆ ಟೈಮ್ ತುಂಬ ಕಷ್ಟ ಆಗ್ತಾ ಇದೆ ಮ್ಯಾನೇಜ್ ಮಾಡೋದಕ್ಕೆ. ಸೊ ಹಾಗಾಗಿ ಆರು ದಿನದಿಂದ ವಿಡಿಯೋ ಹಾಕಿರಲಿಲ್ಲ. ಆ್ಯಂಡ್ ಇವತ್ತಿನ ವಿಡಿಯೋ ಟಾಪಿಕ್, ಸೊ ಮದುವೆ ಆದಮೇಲೆ ನಾವು young ಆಗಿ ಕಾಣೋದಕ್ಕೆ ಏನೆಲ್ಲ ಟಿಪ್ಸ್ನ follow ಮಾಡಬೇಕು ಅನ್ನೋಂಥ ವಿಷಯದ ಬಗ್ಗೆ ಇವತ್ತು ನಾನೊಂದಷ್ಟು ನನಗೆ ಗೊತ್ತಿರೋವಂಥ ಟಿಪ್ಸ್ನ ಕೊಡ್ತೀನಿ. ಹೋಪ್ ಈ ವಿಡಿಯೋ ಎಲ್ಲರಿಗೂ ಯೂಸ್ಫುಲ್ ಆಗುತ್ತೆ, ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಸೊ ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ಮಿಸ್ ಮಾಡದೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಿಮಗೆ ಯೂಸ್ಫುಲ್ ಆಗುವಂಥ ವಿಡಿಯೋಸ್ ಖಂಡಿತ ಆದಷ್ಟು ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಫ್ರೆಂಡ್ಸ್, ಏನಂದರೆ ಮದುವೆ ಆದಮೇಲೆ ನಮಗೆ ಈ ಕಾಲೇಜಲ್ಲಿ ಇರೋ ಥರ ಎಲ್ಲ ಟೀನೇಜಲ್ಲಿ ನಾವು ಹೇಗೆಲ್ಲ ನಾನು ಚೆನ್ನಾಗಿ ಕಾಣಬೇಕು, ನಾನು ತುಂಬ ಅಟ್ರಾಕ್ಟಿವ್ ಆಗಿರಬೇಕು, ಫ್ರೆಂಡ್ಸ್ಗಿಂತ ನಾನು ತುಂಬ ಬ್ಯೂಟಿಫುಲ್ಲಾಗಿ ಕಾಣಬೇಕು ಅಂತೆಲ್ಲ ನಮಗೆ ಆ ಕಾಲೇಜ್ ಲೈಫಲ್ಲಿ ಏನು ಫೀಲ್ ಬರ್ತಾ ಇರುತ್ತೆ, ಆ ಥರ ನಾವು ಪೋಸ್ಟ್ ಮ್ಯಾರೇಜ್ ಲೈಫಲ್ಲಿ ಆ ಎಮೋಷನ್ಸ್ಗಳನ್ನ ನಾವು ಇಟ್ಕೊಂಡಿರಲ್ಲ. ಲೈಕ್ ನಮ್ಮ ಬಗ್ಗೆ ನಾವು ಯೋಚನೆ ಮಾಡೋದು ತುಂಬ ಕಡಿಮೆ. ಮನೆ ಕೆಲಸ ಮಾಡಬೇಕು, ಗಂಡಂಗೆ ಅಡುಗೆ ಮಾಡಬೇಕು, ಮಗು ನೋಡ್ಕೋಬೇಕು, ಇದ್ರಲ್ಲಿ ನಾವು ಜಾಸ್ತಿ ಟೈಮ್ ಕೊಡೋ ಹಾಗೆ ನಮ್ಮ ಬ್ಯೂಟಿ ಕಾನ್ಷಿಯಸ್ ಬಗ್ಗೆ, ನಮ್ಮ ಹೆಲ್ತ್ ಬಗ್ಗೆ, ಇದ್ರ ಬಗ್ಗೆ ಎಲ್ಲ ನಾವು ಕೇರೆ ಮಾಡೋಕ್ಕೆ ಹೋಗಲ್ಲ. ಸೊ ಯೂಶ್ವಲಿ ಮದುವೆ ಆದಮೇಲೆ ಇಪ್ಪತ್ತೈದು ವರ್ಷದ ಹುಡುಗಿ ಬಂದು ಐವತ್ತು ವರ್ಷದವ್ರ ಥರ ರೆಡಿ ಆಗ್ತಿರ್ತೀವಿ. ಮನೆ ಕೆಲಸಗಳ ಕಡೆನೇ ಗಮನ ಕೊಡ್ತಾ ಇರೋದು, ಏನೋ ಒಂದು ಎಷ್ಟೊತ್ತಿಗೋ ಮಾಡಿಕೊಂಡು ತಿಂಡಿ ಊಟ ಮಾಡೋದು, ಮೈ ಬರುತ್ತೆ, ದಪ್ಪ ಆಗಿರ್ತೀವಿ. ಸೊ ಈ ಥರ ಎಲ್ಲ ನಾವು ನಮ್ಮನ್ನು ನಾವು ನೆಗ್ಲೆಕ್ಟ್ ಮಾಡ್ಕೋತಾ ಹೋಗ್ತಾ ಇರ್ತೀವಲ್ಲ, ಅದರಿಂದ ನಾವು ಯಾಕೆ ಈಗ ಇಪ್ಪತ್ತೈದು ವರ್ಷದಲ್ಲೂ ಕೂಡ ನಾವು ಸಖತ್ ಏಜ್ ಆದವ್ರ ಥರ ಕಾಣಿಸ್ತೀವಿ. ಫಾರ್ಟಿ ಇಯರ್ಸ್ ಆಗಿದೆಯೇನೋ ಅಂತ ಅನ್ಕೋಬೇಕು ನೋಡಿದವರು. ಆ ಥರ ಲೈಕ್ ನೋಡಿದವ್ರಿಗೆ ನಮ್ಮ ಮೇಲೆ ಒಂದು ಅಟ್ರಾಕ್ಷನ್ ಇಲ್ಲದೆ ಇರೋ ರೀತಿನಲ್ಲಿ. ಸೊ ಅದ್ರ ಬದಲಾಗಿ ಲೈಕ್ ನಾವು ಹೇಗೆ young ಆಗಿ ಕಾಣಬೇಕು, ಪೋಸ್ಟ್ ಮ್ಯಾರೇಜಲ್ಲಿ ಕೂಡ ನಮಗೆ ಆದ ಒಂದು ಲೈಫ್ ಇದೆ. ಸೊ ನಮ್ಮ ಲೈಫ್ನ ನಾವು ಎವ್ರಿ ಮೂಮೆಂಟ್ ಎಂಜಾಯ್ ಮಾಡ್ತಾ ಹೋದರೆ ಅಫ್ಕೋರ್ಸ್ ಮದುವೆ ಆದಮೇಲೂ ಕೂಡ ನಾವು ಬ್ಯೂಟಿಫುಲ್ಲಾಗಿ ಕಾಣ್ಬೋದು, ಚೆನ್ನಾಗಿರ್ಬೋದು. ಸೊ ಇದ್ರ ಬಗ್ಗೆ ಒಂದಷ್ಟು ಸಿಂಪಲ್ ಟಿಪ್ಸ್ನ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ. ಸೊ ಫ್ರೆಂಡ್ಸ್, ಫಸ್ಟ್ ಟಿಪ್ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತ ಅಂದರೆ, ಫಸ್ಟ್ ಆಫ್ ಆಲ್ ಮನೆಯಲ್ಲಿ ನೈಟಿ ಹಾಕೋದನ್ನ ಆದಷ್ಟು ಬಿಡಿ. ಸೊ ನೈಟಿ ಹಾಕೋದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. And nighty is also a comfortable wear. Even I too wear nighties many times. So ಯಾವಾಗಲೂ ನೈಟಿ ಹಾಕೋದನ್ನ ಆದಷ್ಟು ಅವಾಯ್ಡ್ ಮಾಡಿ. Instead of that you have many comfortable wears. ಈಗಂತೂ ನಿಮಗೆ ಹೊರಗಡೆ ಹೋಗಿ ಪರ್ಚೇಸ್ ಮಾಡೋಕ್ಕಾಗಲಿಲ್ಲ ಅಂತ ಅಂದರೆ ಆನ್ಲೈನಲ್ಲೇ ಸಾಕಷ್ಟು ಆಪ್ಷನ್ಸ್ ಇದೆ. ನೈಟ್ ಪ್ಯಾಂಟ್ಸ್ ಯೂಸ್ ಮಾಡಿ, ಟ್ರ್ಯಾಕ್ ಪ್ಯಾಂಟ್ ಯೂಸ್ ಮಾಡಿ, ಸೊ ಅಥವಾ ನಿಮಗೆ ಲೈಕ್ ಸ್ಕರ್ಟ್ ಯೂಸ್ ಮಾಡಿ, ಮಿಡಿ ಸ್ಕರ್ಟ್. ಒಂದು ಸೆಕೆಂಡ್ ತೋರಿಸ್ತೀನಿ ನಾನು ಇವತ್ತು ಏನು ಡ್ರೆಸ್ ವೇರ್ ಮಾಡಿದ್ದೀನಿ ಅಂತ. ಸೊ ನೋಡಿ, it's a skirt actually. So so ಈ ರೀತಿ ಡ್ರೆಸ್ಗಳನ್ನ ಯೂಸ್ ಮಾಡೋದ್ರಿಂದ ಯೂಶ್ವಲಿ ನಾವು ಸ್ವಲ್ಪ ಮಾಡ್ರನ್ ಆಗಿ ಕಾಣಿಸ್ತೀವಿ. ನಮ್ಮ ಲುಕ್ ಚೇಂಜ್ ಆದಷ್ಟು ನಾವು ಅಟ್ರಾಕ್ಟಿವ್ ಆಗಿ ಕಾಣಿಸ್ತೀವಿ. ಸೊ ಇದು ನನ್ನ ಫಸ್ಟ್ ಟಿಪ್. ಯಾರಿಗೆಲ್ಲ ಇಷ್ಟ ಆಗುತ್ತೆ I don't know, but it's self experience ನಾನು ಹೇಳ್ತಾ ಇರೋವಂಥದ್ದು. Dress is also matters a lot. First ನಮಗೆ ನಾವು ಚೆನ್ನಾಗಿದ್ದೀವಿ ಅಂತ ಅನ್ಸಿದ್ರೆ ಅಫ್ಕೋರ್ಸ್ ನಮ್ಮ ಒಳಗಡೆ ಒಂದು ಹೈಯೆಸ್ಟ್ ಲೆವೆಲ್ ಆಫ್ ಕಾನ್ಫಿಡೆನ್ಸ್ ಇರುತ್ತೆ. ನಾನು ಬ್ಯೂಟಿಫುಲ್ ಆಗಿದ್ದೀನಿ, ನೋಡಕ್ ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ಅಂತ ಅಂದಾಗ ನಮ್ಮ ಬಿಹೇವಿಯರ್ಸ್ ಇನ್ನೊಬ್ರ ಮುಂದೆ ನಾವು ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋ ರೀತಿನೇ ಬೇರೆ. ಅದು ಯಾವುದೋ ಒಂದು ಹಳೆ ನೈಟಿ ಹಾಕೊಂಡು ಹಳೆ ಬಟ್ಟೆ ಹಾಕೊಂಡು ಮನೇಲಿದ್ದಾಗ ನಾವು ಬೇರೆಯವ್ರ ಮುಂದೆ ನಮ್ಮನ್ನ ನಾವು ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋ ರೀತಿನೇ ಬೇರೆ. ಜನ ಕೂಡ ಹಂಗೆ ಅಲ್ವಾ, ನಾವು ಹಾಕೊಳ್ಳೋ ಬಟ್ಟೆಯಿಂದ ನಮ್ಮನ್ನ ತುಂಬಾ ಜನ ರೆಕಗ್ನೈಸ್ ಮಾಡ್ತಾರೆ. ಏನಪ್ಪಾ ಯಾವ್ದೋ ಒಂದು ಹಳೆ ಬಟ್ಟೆ ಹಾಕೊಂಡು ಒಳ್ಳೆ ಹಳ್ಳಿ ತಿಮ್ಮಿ ತರ ನಿಂತಿರ್ತಾಳೆ ಅಂತ ಅನ್ನಿಸ್ಕೊಳ್ಳೋದಿಕ್ಕೂ ಒಂದ್ ಸ್ವಲ್ಪ ಡೀಸೆಂಟ್ ಆಗಿ ಡ್ರೆಸ್ ಮಾಡ್ಕೊಂಡು ಓಕೆ ಇವ್ರು ಸ್ಟ್ಯಾಂಡರ್ಡ್ ಆಗಿದ್ದಾರೆ ಅಂತ ಅನ್ಸ್ಕೊಳ್ಳೋಕ್ಕೂ ತುಂಬಾ ಡಿಫ್ರೆನ್ಸ್ ಇರುತ್ತೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಫಸ್ಟ್ ಟಿಪ್, ನೈಟಿನ ಆದಷ್ಟು ಅವಾಯ್ಡ್ ಮಾಡಿ ಮನೆ ಇದ್ದಾಗ ವೇರ್ ಮಾಡೋದು. ಸೊ ಸೆಕೆಂಡ್ ಟಿಪ್ ಹೇಳ್ತಾ ಇದ್ದೀನಿ. ಸೆಕೆಂಡ್ ಟಿಪ್ ಅಂತ ಅಂದ್ರೆ ನೀವು ನಿಮ್ ಬಗ್ಗೆ ಕೇರ್ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿ. That mean to say ಯಾವಾಗ್ಲೋ ಊಟ ಮಾಡೋದು, ಯಾವಾಗ್ಲೋ ನಿದ್ದೆ ಮಾಡೋದು, ಇಲ್ಲ ಊಟ ಮಾಡಿದ ತಕ್ಷಣ ನನಗೆ ತುಂಬಾ ಸುಸ್ತಾಗೋಯ್ತು ಅಂತ ಹೇಳಿ ಒನ್ ಅವರ್ ಹೋಗಿ ಮಧ್ಯಾಹ್ನ ಮಲ್ಕೊಂಡು ರೆಸ್ಟ್ ತಗೊಂಡ್ಬಿಡೋದು, ಈ ರೀತಿ ಪ್ಲೀಸ್ ಮಾಡಬೇಡಿ. ಎಷ್ಟು ಸಾಧ್ಯ ಅಷ್ಟು ನಿಮ್ಮ ಒಂದು ಲೈಫ್ ಸ್ಟೈಲ್ನ ಹೆಲ್ದಿಯಾಗಿ ಇಟ್ಕೊಳ್ಳೋದಕ್ಕೆ, ಹ್ಯಾಪಿಯಾಗಿ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಅರ್ಲಿ ಮಾರ್ನಿಂಗ್ ಒಂದು ಅರ್ಧ ಗಂಟೆ ಬೇಗ ಎದ್ದೇಳಿ, ನಿಮಗೋಸ್ಕರ ಒಂದು ಹಾಫ್ ಅನ್ ಅವರ್ ಟೈಮ್ ಕೊಡಿ. ಮಾರ್ನಿಂಗ್ ಟೈಮ್ ಇದೆ ನೋಡಿ, ನಿಜ ಎಷ್ಟು ಮೈಂಡ್ಗೆ ರಿಫ್ರೆಶ್ಮೆಂಟ್ ಕೊಡುತ್ತೆ ಗೊತ್ತಾ. ಸೊ ಈವನ್ ನಿಮ್ಮ ಬಾಡಿಗೂ ಅಷ್ಟೇನೆ, ನೀವು ಎಷ್ಟು ಹೆಲ್ದಿಯಾಗಿ ಇರ್ತೀರಾ ಅಷ್ಟು ನಿಮ್ಮ ಬಾಡಿ ಪಾಶ್ಚರ್ ತುಂಬಾನೇ ಬ್ಯೂಟಿಫುಲ್ ಆಗಿ ಕಾಣುತ್ತೆ. ಸೊ ಸ್ಪೆಷಲಿ ನಿಮ್ಗೋಸ್ಕರ ನೀವು ಒಂದು ಹಾಫ್ ಆನ್ ಅವರ್ ಯೋಗ ಮಾಡೋದು ಅಥವಾ ಎಕ್ಸಸೈಸ್ ಮಾಡೋ ಅಂಥದ್ದು, ಒಂದು half an hour morning walk ಮಾಡೋ ಅಂಥದ್ದು, ಈ ಥರ ಒಂದು ಹೆಲ್ದಿ ಪ್ರಾಕ್ಟೀಸ್ ಇಟ್ಕೊಳ್ಳಿ. ನಿಮ್ಮ ಬಾಡಿ ಪಾಶ್ಚರ್ನ ಆದಷ್ಟು ಸ್ಲಿಮ್ ಆಗಿ ನೀಟಾಗಿ ಮೇಂಟೈನ್ ಮಾಡಿ. ಈ ವಿಚಾರನ ನಾವು ಎಷ್ಟು ನಮ್ಮೊಳಗೆ ಅಡಾಪ್ಟ್ ಮಾಡ್ಕೊಳ್ಳೋಕೆ ಸಾಧ್ಯ ಅದನ್ನ ಅಡಾಪ್ಟ್ ಮಾಡ್ಕೋತಾ ಹೋದಷ್ಟು ನಮ್ಮ ಒಂದು ಗೆಸ್ಚರ್ ಚೇಂಜ್ ಆಗುತ್ತೆ. ನಾವು ಯಾವಾಗಲೂ ಚಿಕ್ಕವರಾಗಿ ಇದ್ಕೊಂಡೇನೆ ಏಜ್ ಆಗಿರೋರ್ ಥರ ಅನ್ಸ್ಕೊಳ್ಳೋದ್ರ ಬದಲು ನಮ್ಮ ಏಜಿಗೆ ತಕ್ಕಂಗೆ ನಾವಿರೋಣ. ಹ್ಯಾಪಿನೆಸ್ ಅನ್ನೋದು ನಮ್ಮ ಕೈಯಲ್ಲೇ ಇದೆ. ಸೊ ನಮಗೆ ನಾವು ಚೆನ್ನಾಗಿ ಕಾಣಬೇಕು, ನಮ್ಮನ್ನ ನಾಲ್ಕು ಜನ ಚೆನ್ನಾಗಿದ್ದೀವಿ ಅಂತ ಅನ್ಬೇಕು. ಆ ರೀತಿ ನಾವು ಡ್ರೆಸ್ಅಪ್ ಮಾಡ್ಕೊಳ್ಳೋದ್ರಲ್ಲಿ ತಪ್ಪೇನಿದೆ? So it's my second suggestion. Please be conscious about your body and also about your health. ಬೆಳಗ್ಗೆ ಹೊತ್ತಲ್ಲಿ ಸ್ವಲ್ಪ ಬೇಗ ಎದ್ದು ಸ್ವಲ್ಪ ಎಕ್ಸಸೈಸ್, ವ್ಯಾಯಾಮ ಅಥವಾ ವಾಕ್ ಏನಾದರೂ ಇಟ್ಕೊಂಡು ನಿಮ್ಮ ಬಾಡಿ ಪಾಶ್ಚರ್ ಬಗ್ಗೆ ಒಂಚೂರು ಕಾನ್ಸಂಟ್ರೇಟ್ ಮಾಡಿ. ಸ್ವಲ್ಪ ಹೆಲ್ದಿಯಾಗಿ ನೀವು ನಿಮ್ಮ ಫಿಸಿಕ್ನ ಮೇಂಟೈನ್ ಮಾಡಿ. And third suggestions third suggestion ಅಂತ ಅಂದರೆ ಯಾವಾಗಲೂ ಮನೇಲಿ ಇರ್ಬೇಕಂತ ಅಂದರೆ ಜಡೆ ಹಾಕ್ಕೊಳ್ಳೋದು ಅಥವಾ ತುಂಬ ಎಣ್ಣೆ ಹಾಕ್ಕೊಳ್ಳೋದು ಇದನ್ನು ಬಿಟ್ಬಿಟ್ಟು ಸ್ವಲ್ಪ ಲೂಸ್ ಹೇರ್ಸ್ ಬಿಡೋದು, ಅಥವಾ ಏನಾದರೂ ಸ್ವಲ್ಪ ಮಾಡ್ರನ್ ಆಗಿ ನಮ್ಮ ಒಂದು ಲುಕ್ಗೆನೇ ಒಂದು ರೀಟಚ್ ಕೊಡುವಂಥದ್ದು. ಪ್ರತಿದಿನ ಒಂದೇ ಥರ ಡ್ರೆಸ್ಅಪ್ ಆಗಿ ಹೋಗೋದ್ರ ಬದಲು ಸಿ ಸಾರಿನೇ ಉಟ್ಕೊಂಡ್ರು there are many other options. ಒಂದು ಸಿಂಪಲ್ ಜ್ಯುವೆಲ್ರಿ ಅಥವಾ ಒಂದು attractive bangle, matching hand bag, ಈ ರೀತಿ ಒಂದನ್ನು ನಮ್ಮ ಅಟೈರ್ ಏನಿದೆ ಅದಕ್ಕೆ ಸೂಟ್ ಆಗೋ ಥರ ನಾವು ನಾವು ಅದನ್ನು ಸೆಟ್ ಮಾಡಿಕೊಂಡು ನಾವೆಲ್ಲಾದರೂ ಹೊರಗಡೆ ಹೋಗಬೇಕು ಅಂತ ಅಂದಾಗ ನಮ್ಮನ್ನು ನಾವು ರೆಪ್ರೆಸೆಂಟ್ ಮಾಡ್ಕೊಳ್ಳೋದು. So this is also makes us more beautiful and it gives a lot of respect in a society. ನಾವು ನೀಟಾಗಿ ಡ್ರೆಸ್ಅಪ್ ಆಗಿ ಒಂದು ಚೆನ್ನಾಗಿರೋ ವಾಚ್ ಹಾಕ್ಕೊಂಡು, ಒಂದು ಒಳ್ಳೆ ಹ್ಯಾಂಡ್ ಬ್ಯಾಗ್ ಇಟ್ಕೊಂಡು, ಒಂದು ಒಳ್ಳೆ ಸ್ಲಿಪ್ಪರ್ ಹಾಕ್ಕೊಂಡು, ಸೊ ಮ್ಯಾಚಿಂಗ್ ವೇರಲ್ಲಿ ನಾವು ಹೊರಗಡೆ ಹೋದಾಗ ಜನ ನಮ್ಮನ್ನ ನೋಡೋ ರೀತಿನೇ ಬೇರೆ. ಅದೇ ನಾವು ಯಾವುದೋ ಒಂದು ಸಿಂಪಲ್ ಆಗಿರೋ ಡ್ರೆಸ್ ಹಾಕೊಂಡು ನಾವು ಹೊರಗಡೆ ಹೋದಾಗ ಸೊ ಪೀಪಲ್ ನಮ್ಮನ್ನ ಫೀಲ್ ಮಾಡೋ ರೀತಿ ತುಂಬ ಡಿಫ್ರೆನ್ಸ್ ಇರುತ್ತೆ. So hope you all understand my concept, what I am about to explain you. And fourth tip ಏನಂತ ಅಂದರೆ, ಸಿ ಆದಷ್ಟು ನನಗೆ ನಿಮಗೆ ಫ್ರೀ ಟೈಮಲ್ಲಿ ಅಥವಾ ನೀವು ಅಡುಗೆ ಮಾಡಬೇಕಾದ್ರೂ ಕೆಲಸ ಮಾಡಬೇಕಾದ್ರೂ ಸೊ ಈ ಥರ ಟೈಮಲ್ಲಿ ನೀವು ಮ್ಯೂಸಿಕ್ಗೆ ಇನ್ವಾಲ್ವ್ ಆಗಿ. ಫಾರ್ ಎಕ್ಸಾಂಪಲ್, ನಿಮ್ಮ ಹತ್ರ ಬ್ಲೂಟೂತ್ ಇರುತ್ತೆ, ಹೆಡ್ಫೋನ್ಸ್ ಇರುತ್ತೆ. ಸೊ ಯಾವುದಾದ್ರೂ ಒಂದು ಒಳ್ಳೆ ಮೆಲೋಡಿಯಸ್ ಮ್ಯೂಸಿಕ್, ಈ ಥರ ಮ್ಯೂಸಿಕ್ನ ನೀವು ಹಾಕ್ಕೊಂಡು ನಿಮ್ಮ ಕೆಲಸದಲ್ಲಿ ನೀವು ಎಂಗೇಜ್ ಆಗ್ತಾ ಬಂದರೆ so it gives us lots of relaxation. Actually ನಾವು ಹಾಡು ಕೇಳೋದ್ರಿಂದ ಅಥವಾ ಡಾನ್ಸ್ ಅಥವಾ ಜುಂಬಾ ಈ ಥರದನ್ನ ನಾವು ಅಡಾಪ್ಟ್ ಮಾಡ್ಕೊಳ್ಳೋದ್ರಿಂದ ಮೈಂಡು ಎಷ್ಟು ರಿಲ್ಯಾಕ್ಸ್ ಆಗುತ್ತೆ ಅಂತ ಅಂದರೆ, ಸೊ ಲೈಕ್ ನಮ್ಮ ಮೈಂಡು ನಮಗೆ ಗೊತ್ತಿಲ್ಲದೆ ಇರೋ ಹಾಗೆ ಅದರಲ್ಲಿ ನಮ್ಮನ್ನು ಇನ್ವಾಲ್ವ್ ಮಾಡ್ಕೊಳ್ಳುತ್ತೆ. ಸಿ ಈಗ ಕೆಲವರು ಕೇಳ್ತಾ ಇರ್ತಾರೆ, ಸೊ ಲೈಫಲ್ಲಿ ನಾನು ಡಿಸಪಾಯಿಂಟ್ ಆಗಿದ್ದೀನಿ ಅಂತ ಅಂದರೆ ಬರೀ ಪ್ಯಾಥೋ ಸಾಂಗ್ಸ್ನೇ ಕೇಳೋ ಅಂಥದ್ದು, ಅಥವಾ ಯಾವುದೋ ಒಂದಷ್ಟು ಬೇಜಾರಾಗಿರೋಂಥ ಸ್ಟೇಟಸ್ಗಳನ್ನೇ ಹಾಕೋದು, ಇಲ್ಲ ಎಲ್ಲರೂ ಕೆಟ್ಟೋರು ನನಗೆ ಮೋಸ ಮಾಡಿಬಿಟ್ರು ಈ ಥರ ಸ್ಟೇಟಸ್ಗಳನ್ನ ಅಪ್ಲೋಡ್ ಮಾಡೋದು, ಈ ಥರದೇ ವೀಡಿಯೋಸ್ನ ಇಷ್ಟಪಡೋದು, ಆ ಥರನೇ ಮ್ಯೂಸಿಕ್ಸ್ನ ಕೇಳೋದು. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ ಗೊತ್ತಾ, ಸ್ಪೆಷಲಿ ನಾವು ಮನೇಲೇ ಇದ್ದಾಗ ನಮಗೆ ಮೂಡ್ ಸ್ವಿಂಗ್ಸ್ ಜಾಸ್ತಿ ಇರುತ್ತೆ. ನಮಗೆ ಹೊರಗಡೆ ಜನದ ಒಂದು ಸಂಪರ್ಕ ಕಡಿಮೆ ಇದ್ದಾಗ ಬರೀ ನಮ್ಮ ಲೈಫಲ್ಲಿ ಆಗಿರೋದನ್ನೇ ನಾವು ರೀಕಾಲ್ ಮಾಡ್ಕೋತಾ ಇರ್ತೀವಿ. ಒಬ್ಬರೇ ಇದ್ದಾಗ ಅಯ್ಯೋ ಹಿಂಗಾಯ್ತು ಹಾಗಾಯ್ತು, ಸೊ ಈ ಥರ ಎಲ್ಲ ಥಿಂಕ್ ಮಾಡ್ತಾ ಇರ್ತೇವೆ. ಸೊ ಇದ್ರ ಬದಲಾಗಿ ಅಂದರೆ ನಮ್ಮನ್ನ ನಾವು ರೆಸ್ಪೆಕ್ಟ್ ಮಾಡ್ಕೋಬೇಕು ಫಸ್ಟು. ನಮ್ಮೊಳಗಡೆ ನಾವು ಖುಷಿ ತಂದ್ಕೊಂಡಾಗ ನಾವು ಹೊರಗಡೆ ಅವ್ರ ಜೊತೆ ಅಷ್ಟೇ ಖುಷಿಯಾಗಿ ಹ್ಯಾಪಿಯಾಗಿ ಮಿಂಗಲ್ ಆಗಕ್ಕೆ ಸಾಧ್ಯ. ಸೊ ನಿಮಗೆ ಫ್ರೀ ಟೈಮ್ ಇತ್ತು ಅಂತ ಅಂದರೆ ಆದಷ್ಟು ನೀವು ಮ್ಯೂಸಿಕ್ನ ಕೇಳಿ, ಯಾವುದಾದ್ರೂ ಹೆಲ್ದಿ ಮ್ಯೂಸಿಕ್ಕು, ಖುಷಿ ಕೊಡೋವಂಥದ್ದು, ಖುಷಿಯಾಗಿ ಇರುವಂಥದ್ದನ್ನ ಕೇಳಿ. ಸಿ ಫ್ರೆಂಡ್ಸ್, ನಾವು ಖುಷಿಯಾಗಿದ್ದೀವಿ ಅಂತ ಅಂದರೆ face is the index of the mind ಅಂತಾರೆ. ಸೊ ಆ ರೀತಿ ನಮ್ಮ ಖುಷಿ ಆಟೋಮೆಟಿಕಲಿ ನಮ್ಮ ಫೇಸಲ್ಲಿ ಎಕ್ಸ್ಪ್ರೆಸ್ ಆಗುತ್ತೆ. ನಾವು ಡೆಫಿನೆಟ್ಲಿ young ಕಾಣಿಸ್ತೀವಿ. ಸೊ ನಿಮಗೆ ಯಾರಿಗೆ ಆದರೂ ಅಷ್ಟೇ ತುಂಬ ದೊಡ್ಡ ದೊಡ್ಡ ಬಿಂದಿ ಇಡೋ ಅಂಥದ್ದು ಪ್ರಾಕ್ಟೀಸ್ ಇದ್ದರೆ ಟ್ರೈ ಟು ಅವಾಯ್ಡ್ it. ನೀವು ತುಂಬ ದೊಡ್ಡ ದೊಡ್ಡ ಬಿಂದಿ ಇಟ್ಕೊಳ್ಳೋದ್ರ ಬದಲು ಸೊ ಸಿಂಪಲ್ ಆಗಿ ಒಂದು ಚಿಕ್ಕ ಬಿಂದಿ ಇಟ್ಕೊಳ್ಳಿ. ಎಷ್ಟೋ ಜನಕ್ಕೆ ಅನ್ಸತ್ತೆ ಏನು ಈ ಥರ ಎಲ್ಲ ಟಿಪ್ಸ್ ಕೊಡ್ತಾ ಇದ್ದಾರೆ ಅಂತ. ಸಿ ಆದಷ್ಟು ನಾವೊಂದು ಪುಟಾಣಿ ಬಿಂದಿ, ಸೊ ಸಿಂಪಲ್ ವೇರಿಂಗು, ಒಂದು ಡೀಸೆಂಟ್ ಡ್ರೆಸ್ ಈ ಥರ ಇದ್ದಾಗ ನಾವು ಆದಷ್ಟು young ಕಾಣ್ತೀವಿ. ನಾನು ತುಂಬ ದೊಡ್ಡ ಬಿಂದಿ ಇಟ್ಕೋತೀನಿ ಅಥವಾ ದೊಡ್ಡ ದೊಡ್ಡ ಇಯರಿಂಗ್ಸ್ ಹಾಕೋತೀನಿ ಅಂದಷ್ಟು ಸ್ವಲ್ಪ ನಾವು ದೊಡ್ಡೋರ್ ಥರ ಅಡಲ್ಟ್ ಫೀಲ್ ಅಡಲ್ಟ್ ಥರ ನಮ್ಮ ಅಟೈರ್ ಕಾಣಿಸುತ್ತೆ. ಸೊ ಅದಕ್ಕೋಸ್ಕರ ಹೇಳಿದ್ದು. ನಿಮಗೆ ಮನೇಲಿದ್ರು ಅಷ್ಟೇ ಒಂದು ಹತ್ತು ನಿಮಿಷ ನಿಮ್ಮ ಬಗ್ಗೆ ನೀವು ಟೈಮ್ ಕೊಡೋದಕ್ಕಾಗಲ್ವಾ? ಬೇಕಾದಷ್ಟು ಕೆಲಸ ಮಾಡ್ತೀವಿ, ಅಡುಗೆ ಮಾಡ್ತೀವಿ, ತಿಂಡಿ ಮಾಡ್ತೀವಿ, ಮನೆಯೆಲ್ಲ ಮೇಂಟೈನ್ ಮಾಡ್ತೀವಿ. ಬಟ್ ನಮಗೆ ನಾವು ರೆಡಿ ಆಗ್ಬೇಕಂದ್ರೆ ಅಯ್ಯೋ ಬೇಜಾರು ಅಂತ ಅಂದ್ಬಿಟ್ಟು ಸುಮ್ಮನೆ ಕುತ್ಕೋಬೇಡಿ. ಇವನ್ ನಾವು ಮನೇಲಿದ್ರು ಕೂಡ ಅಷ್ಟೇ ಒಂದು ಡೀಸೆಂಟ್ ಡ್ರೆಸ್ ಮಾಡ್ಕೊಳ್ಳೋದು, ಒಂದು ಫ್ರೀ ಆಗಿ ಒಂದು ನೀಟಾಗಿ ಒಂದು ಹೇರ್ ಸ್ಟೈಲ್ ಮಾಡ್ಕೊಳ್ಳೋ ಅಂಥದ್ದು, ಇಲ್ಲ ಆದಷ್ಟು ಲೂಸ್ ಹೇರ್ಸ್ ಬಿಡೋ ಅಂಥದ್ದು, ಆ್ಯಂಡ್ ಒಂದು ಚಿಕ್ಕ ಬಿಂದಿ ಇಟ್ಕೊಳ್ಳೋದು. ಲೈಕ್ ತುಂಬ ದೊಡ್ಡ ದೊಡ್ಡ ಬಿಂದೀಸ್ ಇಟ್ಕೊಳ್ಳೋದು ಬೇಡ, ಒಂದು ಸಿಂಪಲ್ ಲಿಪ್ಸ್ಟಿಕ್ ಅಪ್ಲೈ ಮಾಡೋದು. ಸೊ ಈ ರೀತಿ ಎಲ್ಲ ಮಾಡ್ಕೊಳ್ಳೋದ್ರಿಂದ ಹೋಪ್ಫುಲಿ ನಾವು ಯಂಗಾಗೆ ಕಾಣಿಸ್ತೀವಿ, ನಮ್ಮ ಏಜ್ಗಿಂತ ತುಂಬ ದೊಡ್ಡವ್ರ ಥರ ನಾವು ಕಾಣೋದಿಲ್ಲ ಅಂತ ನನಗನ್ಸ್ತು. ಸೊ ಇದೊಂದು ಸಿಂಪಲ್ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನಿಸ್ತು, ಶೇರ್ ಮಾಡ್ಕೊಂಡಿದ್ದೀನಿ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗುತ್ತೆ ಪ್ಲೀಸ್ ಮಿಸ್ ಮಾಡದೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಈ ವಿಡಿಯೋದಲ್ಲಿ ನಿಮಗೆ ಏನು ಇಷ್ಟ ಆಯಿತು, ಏನು ಇಷ್ಟ ಆಗಲಿಲ್ಲ, ಅಥವಾ ಇನ್ನಷ್ಟು ಏನಾದರೂ ಎಕ್ಸ್ಟ್ರಾ ಸಜೆಷನ್ಸ್ ನೀವು ಕೊಡ್ಬೋದಾ, ಫಾರ್ ಶ್ಯೂರ್ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಸಿಗೋಣ ನೆಕ್ಸ್ಟ್ ವಿಡಿಯೋ ಜೊತೆಗೆ. ಬೇರೆ ಯಾವುದಾದ್ರೂ ಹೊಸ ಟಾಪಿಕ್ ಬಗ್ಗೆ ವಿಡಿಯೋ ಮಾಡಬೇಕು ಅಂತ ಅನ್ಸಿದ್ರೆ ಖಂಡಿತವಾಗ್ಲೂ ನೀವು ಅದನ್ನು ನನಗೆ ಕಮೆಂಟಲ್ಲಿ ಕಮೆಂಟ್ ಮಾಡಿ. ನನಗೆ ಫ್ರೀ ಇದ್ದಾಗ ಸೊ ಫಾರ್ ಶ್ಯೂರ್ ಮತ್ತೆ ನಾನು ಯೂಟ್ಯೂಬಲ್ಲಿ ಬರ್ತೀನಿ, ನನಗೆ ಗೊತ್ತಿರೋ ಅಂಥದ್ದನ್ನ ಹೇಳ್ತೀನಿ, ಶೇರ್ ಮಾಡ್ತೀನಿ. ಆ್ಯಂಡ್ ತುಂಬ ಜನ ನನಗೆ ಯಾವಾಗಲೂ ಕೇಳ್ತಾ ಇರ್ತೀರಾ ನನ್ನ ಫುಡ್ ಹ್ಯಾಬಿಟ್ಸ್ ಅಥವಾ ನನ್ನ ಡಯಟ್ ಪ್ಲ್ಯಾನ್ನ ಶೇರ್ ಮಾಡಿ ಅಂತ ಹೇಳಿ. ಯಾಕಂದರೆ ನನ್ನ ವೆಯ್ಟ್ ಲಾಸ್ ಜರ್ನಿ ವಿಡಿಯೋ ಸಿಕ್ಕಾಪಟ್ಟೆ ಫೇಮಸ್, ವೈರಲ್ ಆಗಿದೆ. ನನ್ನ ಡಯಟ್ ಪ್ಲಾನ್ ಅಂತ ಎಲ್ಲ ಏನೂ ಇಲ್ಲ. ಸೊ ಆದಷ್ಟು ಬೇಗ ನಾನು ಅದರದ್ದು ಕೂಡ ಒಂದು ವಿಡಿಯೋ ಮಾಡ್ತೀನಿ. ಸೊ ಇವತ್ತಿಗೆ ಈ ಟಾಪಿಕ್ನ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸಿಗೋಣ ಇನ್ನೊಂದು ವಿಡಿಯೋ ಜೊತೆಗೆ. Take care, bye bye.